ಮಹಿಳಾ ವಿಶ್ವಕಪ್ ಫೈನಲ್ ಹೈ ವೋಲ್ಟೇಜ್ ಪಂದ್ಯ ಭಾರತ ವರ್ಸಸ್ ದಕ್ಷಿಣ ಆಫ್ರಿಕಾ ಮಧ್ಯೆ ವಿಶ್ವಕಪ್ ಕದನ ನಡೆಯಲಿದೆ. ಮಹಿಳಾ ವಿಶ್ವಕಪ್ ಫೈನಲ್ ಹೈ ವೋಲ್ಟೇಜ್ ಪಂದ್ಯ ಭಾರತ ವರ್ಸಸ್ ದಕ್ಷಿಣ ಆಫ್ರಿಕಾ ಮಧ್ಯೆ ವಿಶ್ವಕಪ್ ಕದನ ನಡೆಯಲಿದೆ. ನವಿ ಮುಂಬೈ ಕ್ರೀಡಾಂಗಣದಲ್ಲಿ ಫೈನಲ್ ಫೈಟ್ ನಡೆಯಲಿದೆ. ವಿಶ್ವಕಪ್ ಗೆಲ್ಲುವ ತವಕದಲ್ಲಿ ಹರ್ಮನ್ ಪ್ರೀತ್ ಪಡೆ ಇದೆ. ಇತಿಹಾಸ ನಿರ್ಮಿಸಲು ಭಾರತೀಯ ವನಿತೆಯರು ರೆಡಿಯಾಗಿದ್ದಾರೆ. ಇಂದು ಮಧ್ಯಾಹ್ನ 3ಕ್ಕೆ high voltage match ಇರುತ್ತೆ. ಎರಡೂ ತಂಡಗಳಿಗೂ ಚೊಚ್ಚಲ ಟ್ರೋಫಿ ಗೆಲ್ಲುವ ತವಕದಲ್ಲಿದ್ದಾರೆ. ಭಾರತ ಗೆದ್ರೆ 125 ಕೋಟಿ ಬಹುಮಾನ ನೀಡುವ ಸಾಧ್ಯತೆ ಇದೆ. team india ಗೆಲುವಿಗೆ ಅಭಿಮಾನಿಗಳು ವಿಶ್ ಮಾಡ್ತಾ ಇದ್ದಾರೆ. ಎಸ್ಎನ್ಒ team india ಗೆಲುವಿಗೆ ಅಭಿಮಾನಿಗಳು ವಿಶ್ ಮಾಡ್ತಾ ಇದ್ದಾರೆ, ದೇವರ ಮೊರೆ ಹೋಗ್ತಾ ಇದ್ದಾರೆ ಸದ್ಯಕ್ಕೆ. ಇನ್ನು smriti mandhana ಆಗಿರಬಹುದು, ಶಫಾಲಿ, ಜಮಿಯಾ ಮೇಲೆ ಬಹಳ ನಿರೀಕ್ಷೆಯನ್ನ ಇಟ್ಕೊಂಡಿದ್ದಾರೆ. ನೋಡ್ಬೇಕಾಗತ್ತೆ ಇವತ್ತು ಏನಾಗುತ್ತೆ ಅಂತ. ಮಹಿಳಾ ವಿಶ್ವಕಪ್ ಫೈನಲ್ ಹೈ ವೋಲ್ಟೇಜ್ ಪಂದ್ಯ ಇವತ್ತು ನಡೆಯುತ್ತೆ. ಈ ಒಂದು ಪಂದ್ಯದಲ್ಲಿ ಭಾರತ ವರ್ಸಸ್ ದಕ್ಷಿಣ ಆಫ್ರಿಕಾ ಮಧ್ಯೆ ಒಂದು ಚೊಚ್ಚಲ ವಿಶ್ವಕಪ್ ಕದನ ನಡೀತಾ ಇರುವಂತದ್ದು. ನವಿ ಮುಂಬೈ ಕ್ರೀಡಾಂಗಣದಲ್ಲಿ ಈ ಒಂದು ಫೈನಲ್ ಫೈಟ್ ಕೂಡ ಇರುತ್ತೆ. ಎರಡೂ ತಂಡಕ್ಕೂ ಕೂಡ ಚೊಚ್ಚಲ ಗೆಲುವಾಗುತ್ತೆ. ಈ ಒಂದು ಕಪ್ಪನ್ನ ಯಾರು ಗೆಲ್ತಾರೆ, ಮೊದಲ ಗೆಲುವಾಗುತ್ತೆ. ಹಾಗಾಗಿ ನೋಡ್ಬೇಕಾಗತ್ತೆ, ಇತಿಹಾಸವನ್ನ ನಿರ್ಮಿಸಲು ಭಾರತೀಯ ವನಿತೆಯರೀಗ ರೆಡಿ ಆಗಿದ್ದಾರೆ. ನೋಡ್ಬೇಕಾಗುತ್ತೆ ನಮ್ಮ ಭಾರತೀಯ ವನಿತೆಯರು ಯಾವ ರೀತಿ ಆಡ್ತಾರೆ, ಜೊತೆಗೆ ಈ ಒಂದು ಚೊಚ್ಚಲ ಟ್ರೋಫಿಯನ್ನ ತಮ್ಮದಾಗಿಸ್ಕೊಳ್ತಾರ ಅಂತ ನೋಡ್ಬೇಕಾಗತ್ತೆ. ಯಾಕೆಂದ್ರೆ ಬಹಳ ನಿರೀಕ್ಷೆನ ಇಟ್ಕೊಂಡಿದ್ದಾರೆ ಎಲ್ಲರೂ ಕೂಡ, ಗೆದ್ದೇ ಗೆಲ್ತಾರೆ ಎನ್ನುವ ಉತ್ಸಾಹದಲ್ಲಿ ಕೂಡ ಇದ್ದಾರೆ. ಇದರ ಜೊತೆಗೆ ಯಾರು ಈ ಒಂದು ಗೆಲುವನ್ನ ಸಾಧಿಸ್ತಾರೆ ಅವರಿಗೆ 125 ಕೋಟಿ ಬಹುಮಾನದ ರೂಪದಲ್ಲಿ ನೀಡಲಾಗುತ್ತೆ. ವಿಶ್ವಕಪ್ ಗೆಲ್ಲುವ ತವಕದಲ್ಲಿ ಹರ್ಮನ್ ಪ್ರೀತ್ ಪಡೆ ಇದೆ. ಇದರ ಜೊತೆಗೆ ಇತಿಹಾಸವನ್ನ ನಿರ್ಮಿಸಲು ಈಗ ನಮ್ಮ ಭಾರತೀಯ ವನಿತೆಯರು ರೆಡಿ ಆಗಿದ್ದಾರೆ. ಏನಾದ್ರೂ ಆಗ್ಲಿ ಈ ಒಂದು ಕಪ್ ಅನ್ನ ನಾವು ಗೆದ್ದೇ ಗೆಲ್ತೀವಿ, ನಮ್ಮದ್ ಮಾಡ್ಕೊಳ್ತೀವಿ ಅಂತ ಬಹಳ ಕಾತರದಿಂದ ಕಾಯ್ತಾ ಇದ್ದಾರೆ. ಜೊತೆಗೆ ಸಾಕಷ್ಟು ಸಿದ್ಧತೆಯನ್ನು ಕೂಡ ಮಾಡ್ಕೊಳ್ತಾ ಇದ್ದಾರೆ. ಇದರ ಜೊತೆಗೆ ಅಭಿಮಾನಿಗಳು ಕೂಡ ಸಾಕಷ್ಟು ಪೂಜೆ ಪುನಸ್ಕಾರ ಎಲ್ಲವನ್ನು ಕೂಡ ಮಾಡ್ತಾ ಇದ್ದಾರೆ. ಈಗ ಮಹಿಳಾ ಒಂದು ಈ ಒಂದು ಕ್ರಿಕೆಟ್ ಅಂದಾಗ್ಲ ಎಲ್ರಿಗೂ ಕೂಡ ನಿರೀಕ್ಷೆ ಇದ್ದೇ ಇರುತ್ತೆ. ಹಾಗಾಗಿ ಒಂದು ರೀತಿಯಲ್ಲಿ ಸಿದ್ಧತೆಯನ್ನು ಕೂಡ ಮಾಡ್ಕೊಳ್ತಾ ಇದ್ದಾರೆ.